ಬೆಂಗಳೂರು ಚುನಾವಣಾ ಉಸ್ತುವಾರಿಗಾಗಿ ಕೈ ನಾಯಕರ ಹುಡುಕಾಟ ನಡೀತಾ ಇದೆ. ಚುನಾವಣಾ ಉಸ್ತುವಾರಿ ತೆಗೆದುಕೊಳ್ಳಲು ಹಿರಿಯ ನಾಯಕರು ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಸಚಿವ ಸ್ಥಾನ ಕೊಡುವಾಗ ನಮ್ಮನ್ನ ಪರಿಗಣಿಸಿಲ್ಲ, ಆದ್ರೆ ಚುನಾವಣೆ ಗೆಲ್ಲಿಸ್ಕೊಡಕ್ ನಾವು ಬೇಕಾ ನಿಮ್ಗೆ ಅಂತ ಕೇಳ್ತಾ ಇದ್ದಾರೆ. ಚುನಾವಣಾ ಉಸ್ತುವಾರಿ ವಹಿಸಿಕೊಳ್ಳಲು ನಮಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹಿರಿಯ ನಾಯಕರೇ ಹೇಳ್ತಾ ಇದ್ದಾರೆ. ಸಚಿವ ಕೆ ಜೆ ಜಾರ್ಜ್ಗೆ ಜಾತಿ ಪ್ರಾಬಲ್ಯ ಇಲ್ಲ, ಹೀಗಾಗಿ ಜಾರ್ಜ್ಗೆ ಉಸ್ತುವಾರಿ ಕೊಟ್ಟರು ಕೂಡ ವೇಸ್ಟ್. Roshan Baig, Ramalinga Reddy ಗೆ ಸಚಿವ ಸ್ಥಾನವನ್ನ ಕೊಟ್ಟಿಲ್ಲ. ಸಚಿವ Zameer ಅಹಮದ್ ಈಗಾಗಲೇ ಕಾಂಗ್ರೆಸ್ ಈಗಷ್ಟೇ ಮೊನ್ನೆ ಮೊನ್ನೆ ಕಾಂಗ್ರೆಸ್ಗೆ ಬಂದವರು. ಜಮೀರ್ಗೆ ಹಾವೇರಿ ಉಸ್ತುವಾರಿಯನ್ನ ಕೊಡೋ ಬಗ್ಗೆ ಚಿಂತನೆ ನಡೆಸಲಾಗಿದೆ. ಹೀಗಾಗಿ ಬೆಂಗಳೂರಲ್ಲಿ ಮೂರು ಕ್ಷೇತ್ರಗಳನ್ನ ನಿಭಾಯಿಸೋರು ಯಾರು ಅಂತ ಹೇಳಿ ತಲೆಕೆಡಿಸಿಕೊಂಡಿದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಕೇವಲ ಚುನಾವಣಾ ಉಸ್ತುವಾರಿಗೆ ಹಿರಿಯರ ಬಳಕೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಕಾರ್ಯಕರ್ತರಿಂದಲೂ ಕೂಡ ವಿರೋಧ ವ್ಯಕ್ತವಾಗ್ತಾ ಇದೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. Roshan Baig ಆಗಿರ್ಬೋದು ಅಥವಾ Ramalinga Reddy ಅವರಾಗಿರ್ಬೋದು, ಇದಕ್ಕೆ ನಾವು ಬೇಕಾ ನಿಮಗೆ, ಮಂತ್ರಿಗಿರಿ ಕೊಡಕ್ ಬೇಡ ಅಂತ ಕೇಳ್ತಾ ಇದ್ದಾರೆ.